ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋನ MS fabricators ಅವ್ರ ಬಗ್ಗೆ ಫೀಡ್ಬ್ಯಾಕ್ ಕೊಡಲಿಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಮಂಜುಳಾ ಅಂತ. ನಮ್ಮದು ತುಮಕೂರು ಡಿಸ್ಟಿಕ್ ಮಾಯಸಂದ್ರ ಬಳಿ ಇರೋ ಒಂದು ಹಳ್ಳಿ. ನಾನು ಹೀಗೆ ಒಂದು ಶೆಡ್ ಮಾಡಿಸೋಣ ಅಂತ ಯೂಟ್ಯೂಬಲ್ಲಿ ಫ್ಯಾಬ್ರಿಕೇಟರ್ಸ್ ಯಾರಿದ್ದಾರೆ ಅಂತ ಸರ್ಚ್ ಮಾಡ್ತಿರ್ಬೇಕಾದ್ರೆ MS fabricators ಅವ್ರದ್ದು ವರ್ಕ್ ವೀಡಿಯೋಸ್ನ ನಾನು ಚೆಕ್ ಮಾಡಿದೆ. ಅವ್ರ ವರ್ಕ್ಸು ತುಂಬ ದೊಡ್ಡದಾಗೂ ಮಾಡಿದ್ದಾರೆ, ಚಿಕ್ಕದಾಗೂ ಮಾಡಿದ್ದಾರೆ. ಅಂದರೆ ತುಂಬ ದೊಡ್ಡ ದೊಡ್ಡ ಶೆಡ್ಸ್ಗಳನ್ನೂ ಮಾಡಿದ್ದಾರೆ, ತುಂಬ ಚಿಕ್ಕ ಶೆಡ್ಸ್ಗಳನ್ನೂ ಮಾಡಿದ್ದಾರೆ. ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ನಾನು ಇಷ್ಟಪಟ್ಟು ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಅವರಿಗೆ ಕಾಲ್ ಮಾಡಿದೆ. ಆ್ಯಕ್ಚುಲಿ ಅವರಿರೋದು ತುಂಬ ಕಡೆ ದೂರ ದೂರದ ವರ್ಕಿಗೆ ಅಥವಾ ತುಂಬ ದೊಡ್ಡ ದೊಡ್ಡ ವರ್ಕ್ಗಳಿಗೆ ಓಡಾಡ್ತಿರ್ತಾರೆ. ನಮ್ಮದು ಮಾಡಿಸ್ಬೇಕಾಗಿದ್ದು ತುಂಬ ಚಿಕ್ಕ ಶೆಡ್, ಒಂದು ನಾಲ್ಕೈದು ಹಸುಗಳನ್ನ, ಹಸುಗಳಲ್ಲ, ಕುರಿಗಳನ್ನ ಕಟ್ಟೋ ರೀತಿ ಒಂದು ಚಿಕ್ಕ ಶೆಡ್ ಮಾಡಬೇಕಾಗಿದ್ದಿದ್ದು ನಮಗೆ. ಬಟ್ ಅವ್ರು ಬೇರೆ ಕಡೆ ವರ್ಕ್ ಮಾಡ್ತಾಯಿದ್ರು. ಆದರೂ ಕಾಲ್ ಮಾಡಿದ ತಕ್ಷಣ ಅವ್ರ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. ಕಾಲ್ ಮಾಡಿದ ಕೂಡಲೇ ಅವ್ರು ಎಲ್ಲಿ, ಹೇಗೆ, ಏನು ಅಂತ ಅಡ್ರೆಸ್ ತಿಳ್ಕೊಂಡು ಪರ್ಫೆಕ್ಟಾಗಿ ಎರಡೇ ದಿನದಲ್ಲಿ ನಮ್ಮ ಊರ್ವರೆಗೂ ಹೋಗಿ ಜಾಗ ನೋಡಿಕೊಂಡು ವಿತಿನ್ 2 ಡೇಸಲ್ಲಿ ನಮಗೆ ವರ್ಕ್ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಮತ್ತು ರೀಸನಬಲ್ ಪ್ರೈಸಲ್ಲಿ ಕೂಡ ಮಾಡಿಕೊಟ್ಟಿದ್ದಾರೆ. ನನಗೆ ವರ್ಕ್ ಅವ್ರು ಮಾಡಿರೋದು ತುಂಬ ಇಷ್ಟ ಆಗಿದೆ. ಯಾರಿಗಾದ್ರೂ ಫ್ಯಾಬ್ರಿಕೇಟರ್ಸ್, ಒಳ್ಳೆ ಫ್ಯಾಬ್ರಿಕೇಟರ್ಸ್ ಬೇಕು ಮತ್ತು ತುಂಬ ಚೆನ್ನಾಗಿ ವರ್ಕ್ ಮಾಡೋರು ಬೇಕು ಅಂತಂದರೆ ದಯವಿಟ್ಟು MS fabricators ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಇದನ್ನು ಸಜೆಸ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ಎಷ್ಟೆಷ್ಟು ದೊಡ್ಡ ವರ್ಕ್ ಮಾಡಿರೋ ಅವರಿಗೆ ತುಂಬ ಚಿಕ್ಕ ವರ್ಕ್ ಮಾಡಲಿಕ್ಕೆ ಇಷ್ಟ ಆಗೋದಿಲ್ಲ ಮತ್ತು ಅವರಿಗೆ ಅದರಿಂದ ಪ್ರಾಫಿಟು ಸಿಗೋದಿಲ್ಲ. ಆದ್ರೂ ಕೂಡ ಅವ್ರು ನಮಗೆ ಎಷ್ಟು ದೂರದಿಂದ ಬಂದು ಕೆಲಸನ ಮುಗಿಸ್ಕೊಟ್ಟಿದ್ದಾರೆ. MS fabricators ಅವರಿಗೆ ತುಂಬ ತುಂಬ thanks. ನನಗೆ ನೀವು ಮಾಡಿರೋ ವರ್ಕ್ ತುಂಬ ಇಷ್ಟ ಆಗಿದೆ. ತುಂಬ thanks.
ನಮಸ್ಕಾರ ವೀಕ್ಷಕರೇ, ನೀವೀಗ ಮಂಜುಳಾ ಅವರ ಒಂದು ಮನದಾಳದ ಮಾತನ್ನು ಕೇಳಿದಿರಿ. ಇದು ಸತ್ಯ. ಬೆಂಗಳೂರಿನಿಂದ ಕರೆ ಮಾಡಿ ನಮಗೆ ಇದರ ಎಲ್ಲ ಪ್ರತಿಯೊಂದು ವಿವರಗಳನ್ನ ನಮಗೆ ಕೊಟ್ಟರು. ನಂತರ ನಾವು ಈ ಕೆಲಸವನ್ನು ಅಚ್ಚುಕಟ್ಟಾಗಿ 2 ದಿನಗಳಲ್ಲಿ ನಾವು ಇದನ್ನು ಮುಗಿಸಿಕೊಟ್ಟಿರ್ತೇವೆ. ಇದು ಮಾಯಸಂದ್ರ ಹತ್ರ ಬರುವ ಒಂದು ಚಿಕ್ಕ ಹಳ್ಳಿಯಲ್ಲಿ ಮಾಡಿರ್ತಕ್ಕಂಥ ಕೆಲಸ. ನೋಡ್ತಾ ಇದ್ದೀರಾ ವೀಕ್ಷಕರೇ, ನಿಮ್ಮ ಯಾವುದೇ ಚಿಕ್ಕದಾಗಲಿ ದೊಡ್ಡದಾಗಲಿ ನಾವು ಕೆಲಸದಲ್ಲಿ ನಿರಾಕರಿಸದೆ ಕೆಲಸವನ್ನು ಮಾಡಿ ಮುಗಿಸಿಕೊಡುತ್ತೇವೆ. ಹೈಟೆಕ್ ಕುರಿ ಫಾರಂ, ತೆಂಗಿನಕಾಯಿ ಶೆಡ್, ಈರುಳ್ಳಿ ಶೆಡ್, ರೈಲಿಂಗ್ಸ್ ವರ್ಕ್, ಕಬ್ಬಿಣದ ಕಿಟಕಿಗಳು, ಮೆಟ್ಟಿಲುಗಳು, ಎಲಿವೇಶನ್ ಡಿಸೈನಿಂಗ್ ವರ್ಕ್, ಪ್ಯಾರಾಪಿಟ್ ಹಾಗೂ ಇನ್ನಿತರ ಯಾವುದೇ ಒಂದು ಗ್ರಿಲ್ ವರ್ಕ್ಗಳಾಗಲಿ ನಾವು ಮಾಡಿಕೊಡುತ್ತೇವೆ.
ಇದು MS fabrication Nagamangala. ನಿಮ್ಮ ಯಾವುದೇ ಒಂದು ಕೆಲಸವಿದ್ದಲ್ಲಿ ಈ ಕೆಳಕಾಣುವ ನಂಬರ್ಗೆ ಕರೆ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೋಡ್ತಾ ಇರಾ, ಈಗ ಕೊನೆಯಲ್ಲಿ ಒಂದು ಚಿಕ್ಕದಾದ ಕುರಿ ಫಾರಮನ್ನು ಮಾಡಿರುವ ಒಂದು ದೃಶ್ಯವನ್ನು ನೋಡ್ತಿದ್ದೀರಾ. ಕೇವಲ ನಾವು 50,000 ರುಗಳಲ್ಲಿ ಮಾಡಿರ್ತಕ್ಕಂಥ ಈ ಒಂದು ಚಿಕ್ಕದಾದ ಕುರಿ ಫಾರಮನ್ನು ಫೈನಲ್ ಆಗಿ ಮುಗಿಸಿರ್ತಕ್ಕಂಥ ಕೆಲಸವನ್ನು ನೋಡ್ತೀರಾ. ವೀಕ್ಷಕರೇ, ನಾವು ಈ ಕೆಲಸದಲ್ಲಿ ನಿರತರಾದರೆ ನಾವು ಎಲ್ಲ ಕೆಲಸಗಳನ್ನು ಪೂರ್ತಿಯಾಗಿ ಮುಗಿಸಿಕೊಂಡು ಹಿಂತಿರುಗುತ್ತೇವೆ. ಇದು MS fabrication Nagamangala. ಒಮ್ಮೆ ಭೇಟಿ ಕೊಡಿ. ನಮಗೆ ಕರೆ ಮಾಡಿದ ತಕ್ಷಣ ನಾವು ಜಾಗದ ವಿಸ್ತೀರ್ಣವನ್ನು ನೋಡಿ ನಂತರ ಅಲ್ಲಿಗೆ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ನಾವು ಪೈಂಟ್ ಮುಖಾಂತರ ಹಾಗೂ ಪ್ರೈಮರಿ ಮುಖಾಂತರ ಎಲ್ಲ ಕಬ್ಬಿಣಗಳಿಗೆ ಪೈಂಟನ್ನು ಹೊಡೆದು ನಂತರ ಈ ಕೆಲಸವನ್ನು ಮುಗಿಸಿರ್ತೇವೆ. ನಂತರ ಒಂದು ಚಿಕ್ಕದಾದ ಅವರ ನಾಯಿ ಮರಿಗಳಿಗೆ ಒಂದು ಸೀಟು ಹಾಗೂ ಗೇಟ್ ಮುಖಾಂತರ ಈ ಕೆಲಸವನ್ನು ಫ್ರೀಯಾಗಿ ಮಾಡಿಕೊಟ್ಟಿರ್ತೇವೆ. ಇದು ನಮ್ಮ ಪ್ರೀತಿಯಿಂದ ಸಣ್ಣ ಪುಟ್ಟ ಕೆಲಸಗಳನ್ನು ಕೂಡ ನಾವು ಮಾಡಿಕೊಡುತ್ತೇವೆ. ಇದು MS fabrication Nagamangala. ದಯಮಾಡಿ ಈ ಕೆಳ ಕಾಣುವ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.